ದರ್ಶನದ ಭಾಗ್ಯದಿಂದ ಕಣ್ಣ ಪಾಪ ಕಳೆದು ಹೋಯಿತು ಅಂತಾದ್ರೆ ಇವನಲ್ಲಿ ಮಾತನಾಡುವ ಮುಖೇನವಾಗಿ ಬಾಯ ಪಾಪವನ್ನು ಯಾಕೆ ಕಳೆದುಕೊಳ್ಳಬಾರದು? ಇವನ ಸಾಂಗತ್ಯವನ್ನ ಮಾಡುವ ಮುಖೇನವಾಗಿ ಶಾರೀರದಲ್ಲಿ ಆವರಿಸಿರುವಂತಹ ಪ್ರತಿಯೊಂದು ಪಾಪವನ್ನ ಯಾಕೆ ಕಳೆದುಕೊಳ್ಳಬಾರದು ಎಂಬಂತಹ ಭಾವ. ಅಣ್ಣ, ಭವನಕ್ಕೆ ಬಂದಿದ್ದಾನೆ ಆತ.
ಓ, ಹೌದು.
ನೀನ್ ಹೇಳಿದ ಮಾತನ್ನ ಕೇಳಿದಾಗ ನಿನ್ನಲ್ಲೊಂದು ಭಿನ್ನಹ ಅಣ್ಣ, ತಣ್ಣಗಾಯಿತು ದುರದ ಬಯಕೆ.
ಏನು
ಹೌದಣ್ಣ, ಇವನಲ್ಲಿ ಯುದ್ಧ ಮಾಡುವುದು ಬೇಡ, ಶರಣಾಗತಿಯನ್ನ ಸೂಚಿಸಿದ್ರೆ ಹೇಗೆ?
ನಿನ್ನ ಮಾತನ್ನ ಅಲ್ಲಗಳೆಯುವಂತಿಲ್ಲ. ಬಂದ ರಾಮನನ್ನ ಕಂಡಾಗ ಈ ಎಲ್ಲ ಭಾವನೆಗಳು ಹುಟ್ಟಿಕೊಂಡ್ರೆ ಅಪರಾಧವಲ್ಲ, ಆಕ್ಷೇಪವೂ ಅಲ್ಲ. ಆದ್ರೆ ಕ್ಷೇತ್ರ ನ್ಯಾಯ ಎನ್ನುವುದು ಒಂದಿರ್ತದೆ, ಅದಕ್ಕನುಗುಣವಾಗಿ ವರ್ತಿಸಲೇಬೇಕಾದದ್ದು ನಮ್ಮ ಕರ್ತವ್ಯ. ಕುದುರೆಯನ್ನ ಬಂಧಿಸಿದರ ಪರಿಣಾಮವಾಗಿ ಹೋರಾಟಕ್ಕೆ ಇಳಿಯುವುದು ಅನಿವಾರ್ಯವಾಗಿ ಅವನ ಸೇನೆಗೆ ಆಗಿರುವ ನೋವನ್ನ ಕಂಡು ಶಿಕ್ಷಿಸುವುದಕ್ಕೆ ಬಂದಿರುವಂತಹ ಅವನ ಹತ್ತಿರಕ್ಕೆ ಹೋಗಿ ಅವನ ಕಾಲಿಗೆ ಬಿದ್ದೆವು ಅಂತಾದ್ರೆ ತಿಳಿದ ಅವ ಏನು ಹೇಳಿಯಾನು, ಅವ ನಮ್ಮ ಕುರಿತಾಗಿ ಏನನ್ನ ಭಾವಿಸಿಯಾನು, ಆಲೋಚನೆ ಮಾಡಿ ನೋಡು. ರಾಮಚಂದ್ರ ಬಂದ ಎನ್ನುವ ಮಾತ್ರಕ್ಕಾಗಿ ನಮ್ಮನ್ನ ಆಶೀರ್ವದಿಸುವುದಕ್ಕಾಗಿ ಬಂದ ಎನ್ನುವ ಹಾಗೆ ಭಾವಿಸುವುದು ಬೇಡ. ವೀರ ಕ್ಷತ್ರಿಯನಾಗಿ ಇಲ್ಲಿಗೆ ಬಂದವ, ಅವನ ಕಾಲಡಿಯಲ್ಲಿ ನಾವು ಹೋಗಿ ಕುಳಿತೆವು ಅಂತಾದ್ರೆ ಹೇಳಿ ಮಕ್ಕಳೆನ್ನುವ ಹಾಗೆ ತಿರಸ್ಕಾರ ಭಾವನೆಯಿಂದ ನಮ್ಮನ್ನು ನೋಡ್ತಾನೆ. ಅದಕ್ಕೆ ಆಸ್ಪದ ಕೊಡಬಾರದು.
ಹಾಗಾಗಬಾರ್ದು.
ಮಾಡುವ ಕಾರ್ಯದಲ್ಲಿ ದೇವರನ್ನ ಕಾಣೋಣ, ಅದರಲ್ಲಿ ಯಶಸ್ಸನ್ನ ಗಳಿಸಬೇಕು ಅಂತಾದ್ರೆ ಆಯುಧ ಪಾಣಿಯಾಗು.
ಮೆಚ್ಚಿದೆ ಬಾಲರೇ ನಿಮಗೆ, ಮೆಚ್ಚಿದೆ ಬಾಲರೇ ನಿಮಗೆ, ಎನ ಅಚ್ಚರಿಯಾದುದು ಸಾಗಸ ಸಿರಿಗೆ, ಎನ ಅಚ್ಚರಿಯಾದುದು ಸಾಹಸ ಸಿರಿಗೆ. ಉಚ್ಚರಿಸುವುದೀಗಲನಗೆ, ಉಚ್ಚರಿಸುವುದೀಗಲನಗೆ, ನಿಮ್ಮ ನೆಚ್ಚಿನ ತಾಯಿ ತಂದೆ ಯಾರೆಂಬ ಬಗೆಗೆ, ನಿಮ್ಮ ನೆಚ್ಚಿನ ತಾಯಿ ತಂದೆ ಯಾರೆಂಬ ಬಗೆಗೆ. ಉಚ್ಚರಿಸುವುದೀಗಲನಗೆ ನಿಮ್ಮ ನೆಚ್ಚಿನ ತಾಯಿ ತಂದೆ ಯಾರೆಂಬ ಬಗೆಗೆ, ಮೆಚ್ಚಿದೆ ಬಾಲರೆ ನಿಮಗೆ. ಆ
ಆ ಆ
ಸ್ವಲ್ಪ ನಿಲ್ಲಿ ಮಕ್ಕಳೇ, ಸತ್ಯವನ್ನೇ ಹೇಳ್ತೇನೆ.
ಹ್ಮ್
ಮೆಚ್ಚಿದೆ ಮೆಚ್ಚಿದೆ ಮೆಚ್ಚಿದೆ.
ಅಲ್ಲ, ಒಂದು ಸತ್ಯವನ್ನೇ ಹೇಳ್ತೇನೆ ಅಂತ ಹೇಳಿದ್ದಿ, ಇದು ನೀನು ಮೆಚ್ಚಿದ್ದೋ ಅಥವಾ ಬೆಚ್ಚಿದ್ದೋ?
ಹೌದು, ಎರಡೂ ಹೌದು, ಹೌದು.
ಒಮ್ಮೆ ಹೇಗಾಗ್ತದೆ ಅದು?
ಮೆಚ್ಚಿದೆ ಯಾಕೆ?
ಯಾಕೆ?
ಅನತಿ ದೂರದಲ್ಲಿಯೇ ನಿಮ್ಮನ್ನ ನೋಡಿ, ಕೇವಲ ನಿಮ್ಮ ರೂಪ ಮಾತ್ರಕ್ಕಲ್ಲ, ಕಣದಲ್ಲಿ ನಿಮ್ಮ ಚಮತ್ಕೃತಿಯನ್ನು, ಶರವನ್ನ ಬಿಡುವಂತಹ ರೀತಿ ನೀತಿಗಳನ್ನು, ಅಲ್ಲ ನೀವು ನಿಂತ ನಿಲುವುಗಳನ್ನು ಎಲ್ಲವನ್ನು ಕಂಡು ಮೆಚ್ಚಿದ್ದು ಹೌದು.
ಹ್ಮ್ ಆ ಆ ಹ್ಮ್
ಇನ್ನು ಕಾರಣ ಉಂಟು.
ಮೆಚ್ಚಿದ್ಯಾಕೆ? ಹ ಹ್ಮ್
ಇದೇ ರೀತಿಯಲ್ಲಿ ರಣದಲ್ಲಿ ನೀವು ಮುಂದುವರೆದ್ರಿ ಅಂತಾದ್ರೆ ನನ್ನ ಕೈಯಿಂದ
ಆ ಹ್ಮ್
ಅನ್ಯಾಯವಾಗಿ ಸಾವಿನ ಮನೆಗೆ ಹೋಗಬೇಕಲ್ಲ.
ಅದೆಲ್ಲ ಬೇಡ, ಅದು ಹೋರಾಟದಲ್ಲಿ ನೋಡ್ಕೊಳ್ಳುವ.
ಅಲ್ಲ ಹೌದು, ನನ್ನ ಮನಸ್ಸು ಬೆಚ್ಚಿತು ಅದಕ್ಕಾಗಿ.
ಹ ಆ ಹ್ಮ್
ಆದ್ರೂ ಕುತೂಹಲ ಭರಿತನಾಗಿ ನಿಮ್ಮನ್ನ ನೋಡಿ ಎರಡು ಮಾತಾಡಬೇಕು ಎನ್ನುವ ತೀರ್ಮಾನದಿಂದ ಹತ್ತಿರ ಬಂದು ಕೇಳುವುದು.
ಹ್ಮ್ ಆ ಹ ಹ ಓ
ಮಕ್ಕಳೇ, ನಿಮ್ಮನ್ನು ನೋಡಿದ್ರೆ ಆಶ್ಚರ್ಯವಾಗ್ತದೆ.
ಯಾಕೆ?
ಕಾರಣ, ನೀವು ಇರುವ ರೀತಿಗೂ ಅಲ್ಲ ಇಲ್ಲಿ ನೀವು ತೋರಿಸುತ್ತಿರುವ ನೀತಿಗೂ ಬಹಳಷ್ಟು ವ್ಯತ್ಯಾಸಗಳುಂಟು.
ಹ್ಮ್ ಆ ಆ ಹೌದು.
ಕಾಣುವುದಕ್ಕೆ ಪಟುಗಳ ಹಾಗೆ ಕಾಣಿಸ್ತಾ ಇದ್ದೀರಿ.
ಆ ಸರಿ.
ಆದರೆ ನಿಮ್ಮ ಇಲ್ಲಿಯ ವ್ಯವಹಾರ ಎನ್ನುವುದು ಯಾವ ಕ್ಷತ್ರಿಯರಿಗೂ ಮಿಗಿಲೆನಿಸುವಂತ ಸಾಮರ್ಥ್ಯವನ್ನ ತೋರಿಸುವುದಕ್ಕೆ ಮುಂದಾಗುತ್ತಾ ಇದ್ದೀರಿ.
ಹ್ಮ್ ಆ ಹೌದು. ಹ್ಮ್ ಆ
ಇದೆಲ್ಲವೂ ಆಶ್ಚರ್ಯಕ್ಕೆ ಕಾರಣವಾಗಿ ಹೋಯಿತು.
ಆ
ಹಾಗಾಗಿ ನೀವ್ಯಾರು, ನಿಮ್ಮ ಹೆಸರೇನು, ನಿಮ್ಮ ಅಪ್ಪ ಅಮ್ಮ ಯಾರು, ಯಾರು ಅಂತ ಗೊತ್ತಿದ್ರೆ ಅವರು ಎಲ್ಲಿದ್ದಾರೆ, ಜೊತೆಗೆ ಈ ನಿಮ್ಮ ಸಾಮರ್ಥ್ಯಕ್ಕೂ ಈ ನಿಮ್ಮ ಬೆಳವಣಿಗೆಗೂ ಕಾರಣರಾದಂತಹ ಗುರುಗಳು ಯಾರು ಎಂಬಿತ್ಯಾದಿ ಎಲ್ಲ ವಿಚಾರಗಳನ್ನು ಕೇಳಿ ತಿಳಿದುಕೊಳ್ಳಬೇಕು ಎನ್ನುವಂತಹ ಹೆಬ್ಬಯಕೆ ನನಗೆ.
ಹ್ಮ್ ಆ ಹ ಹ ಹ್ಮ್ ಹ ಹ್ಮ್ ಹ್ಮ್ ಹ ಅಯ್ಯ, ನೀನು ಕೇಳಿರುವಂತ ಎಲ್ಲಾ ಪ್ರಶ್ನೆಗೆ ಉತ್ತರ ನಮ್ಮಲ್ಲಿದೆ ಅಂತಲ್ಲ, ಹಾಗಂತ ತಿಳಿದಿದ್ದನ್ನ ಪ್ರಾಮಾಣಿಕವಾಗಿ ಹೇಳ್ತೇವೆ.
ಹೇಳ್ತೀರಾ? ಹಾ, ಅದು ಬಹಳ ಒಳ್ಳೆಯದು.
ಆ
ಯಾಕೆಂದ್ರೆ ಎಲ್ಲ ಬಲ್ಲವರಿಲ್ಲ, ಬಹಳ ಇಲ್ಲ ಅಲ್ವಾ?
ಬಲ್ಲವರು ಅಲ್ವೋ? ಪ್ರಶ್ನೆಗಳು ಅನಂತ.
ಉತ್ತರಗಳು ಶಾಂತ.
ಅದಕ್ಕಾಗಿ ನೀನು ಕೇಳಿರುವಂತ ಪ್ರಶ್ನೆಗೆ ಸೀಮಿತವಾಗಿಯೇ ಉತ್ತರವನ್ನು ಕೊಡು.
ಹಾ, ಹೌದಾ?
ಅಯ್ಯಾ,
ರಾಮಾಯಣ ಕವಿ ವಾಲ್ಮೀಕಿ, ಆ ರಾಮಾಯಣ ಕವಿ ವಾಲ್ಮೀಕಿ ಎಮ್ಮ ಪ್ರೇಮದಿ ಪೊರೆದನೋ ವನದಿ ವಿವೇಕಿ, ಎಮ್ಮ ಪ್ರೇಮದಿ ಪೊರೆದನೋ ವನದಿ ವಿವೇಕಿ.
ನಾಮವದೇನುಂಟ ಪಿತಗೆ, ನಾಮವದೇನುಂಟ ಪಿತಗೆ, ಬಿಡು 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 ಸಾಮರ್ಥ್ಯದೇಶ್ವರಿಯ ಸಾಕಯ್ಯ ನಮಗೆ, ಬಿಡು ಸಾಮರ್ಥ್ಯದೇಶ್ವರಿಯ ಸಾಕಯ್ಯ ನಮಗೆ. ನಾಮವದೇನುಂಟ ಪಿತಗೆ, ಬಿಡು ಸಾಮರ್ಥ್ಯದೇಶ್ವರಿಯ ಸಾಕಯ್ಯ ನಮಗೆ. ರಾಮಾಯಣ ಕವಿ ವಾಲ್ಮೀಕಿ ಎಂಬ ಪ್ರೇಮದಿ ಪೊರೆದನು ವನದಿ ವಿವೇಕಿ.
ಅಯ್ಯೋ, ವ್ಯಕ್ತಿ ಅಂತ ಎನ್ನುವ ಹಾಗೆ ಮೊದಲಾಗಿ ಪರಿಚಯ ಮಾಡಿಸಿಕೊಳ್ಳಬೇಕು ಅಂತಾದ್ರೆ ಅವನಿಗೆ ಕುಲ ಎನ್ನುವುದು ಪ್ರಧಾನ.
ಹ್ಮ್ ಹಾ,
ನಾವು ಒಳ್ಳೆಯ ಕುಲದವರು
ಯಾವ ಕುಲದವರು ಅದು ನೋಡಿದ್ರು ಗೊತ್ತಾಗ್ತದೆ.
ಅಲ್ಲ, ನಮಗ್ ಕುಲ
ಒಳ್ಳೆ ಕುಲದವರಲ್ಲದೆ ಇದ್ರೆ ಹೀಗಿರುವುದಕ್ಕೆ ಸಾಧ್ಯ ಇಲ್ಲ.
ಅಲ್ವಾ?
ಹೌದು.
ಅಂದ್ರೆ ಕುಲ ಒಳ್ಳೆಯದು ಅಂತ ಹೇಳಬಹುದು ಬಿಟ್ಟರೆ ಇಂಥದ್ದೇ ಕುಲ ಅಂತ ಹೇಳಲಿಕ್ಕೆ ನಮಗೆ ಗೊತ್ತಿಲ್ಲ.
ಹಾ, ಯಾವ ಕುಲ ಅಂತ ಗೊತ್ತಿಲ್ಲ.
ಹಾಗಂತ ಒಳ್ಳೆಯ ಕುಲ.
ತಿಳಿದವರು ನಾವು
ಹಾ ಹಾ ಹಾ.
ಹಾಗಿದ್ರೆ ಇನ್ನು ಕುಲವನ್ನು ಹೊರತುಪಡಿಸಿದ್ರೆ ವ್ಯಕ್ತಿಯನ್ನು ಗುರುತಿಸಬಹುದಾದದ್ದು
ಹ್ಮ್.
ತಂದೆ ಅವರಿಂದ.
ಹಾ ಹಾ.
ಹೌದಾ? ಆಮೇಲೆ ಆಲೋಚನೆ ಮಾಡಿದ್ರೆ ನಮ್ಮ ತಂದೆ ಯಾರು ಹೇಳುವುದನ್ನ ನಾವೇ ತಿಳಿದವರಲ್ಲ.
ಹ್ಮ್.
ತಂದೆ ಇದ್ದಾರೆ, ಯಾರು ಅಂತ ಗೊತ್ತಿಲ್ಲ.
ಹಾ,
ಅದು ಎಲ್ಲಿವರೆಗೆ ಗೊತ್ತಿಲ್ಲ ಗೊತ್ತಾ?
ಎಲ್ಲಿವರೆಗೆ?
ನಮ್ಮಿಬ್ಬರ ಮಧ್ಯದಲ್ಲಿ ಅವನೇ ಬಂದು ನಿಂತ್ಕೊಂಡ್ರು ಇವನೇ ನಮ್ಮಪ್ಪ ಅಂತ ಗುರುತಿಸುವವರೆಗೆ ನಮ್ಗೆ ಗೊತ್ತಿಲ್ಲ.
ಪಾಪ ಪಾಪ, ಬಹುತೇಕ ಆ ತಂದೆಗೂ ಹಾಗೆ ಆಗಿರ್ಬೋದು.
ಹಾ, ಹೇಗೆ
ಅವನ ಮಕ್ಕಳು ಅವನ ಬಳಿಯಲ್ಲೇ ಇದ್ರು ಅವನಿಗೆ ತನ್ನ ಮಕ್ಕಳು ಇವರು ಅಂತ ಗೊತ್ತಿರುವುದಕ್ಕೆ ಸಾಧ್ಯತೆ ಇರಲಿಕ್ಕಿಲ್ಲ.
ಇದು ಯಾರ ಪ್ರಾರಬ್ಧ ಕರ್ಮ ಏನು
ಅದು ಇಬ್ಬರದ್ದು.
ಇಲ್ಲ,
ಹೇಗಾಗ್ತದೆ?
ಹಾ
ಅಪ್ಪನದ್ದೇ ಇತ್ತು,
ಹಾ,
ಹಾ.
ಅವನು ಹಿರಿಯವಲ್ಲ, ಅವನಿಗೆ ಹೆಚ್ಚು,
ಓ ಹಾಗೆ ಹಿರಿಯವನಾಗಿದ್ದಕ್ಕೆ ಅಪ್ಪ ಆಗುದು.
ಅದಕ್ಕೆ ಅವನಿಗೆ ಹೆಚ್ಚಿನ ಪಾಲು ಅಂತ ಮಕ್ಕಳಿಗೆ ಆಮೇಲೆ.
ಸರಿ, ಅಪ್ಪ ಯಾರು ಅಂತ ಗೊತ್ತಿಲ್ಲ.
ಇನ್ನು ಇದ್ದಾರೆ ಯಾರು ಅಂತ ಗೊತ್ತಿಲ್ಲ.
ಆ ಅಮ್ಮ
ಅಮ್ಮ ಇದ್ದಾರೆ,
ಅಮ್ಮ ಅಮ್ಮ ಅಮ್ಮ
ಹಾ ಯಾರು ಅಂದ್ರೆ?
ಆಮೇಲೆ ತಪ್ಪಲ್ಲ, ನಾವು ಅಂತ ಅಲ್ಲ, ನಮ್ಮ ಗುರುಕುಲದಲ್ಲಿರುವಂತ ಪ್ರತಿಯೊಬ್ಬ ಮಕ್ಕಳು ನಮ್ಮ ಗುರುಗಳ ಆದಿಯಾಗಿ ನನ್ನ ಅಮ್ಮನನ್ನ ಅಮ್ಮ ಅಂತಲೇ ಕರೀತಾರೆ.
ಹಾ ಹಾ, ಒಳ್ಳೇದು.
ಹಾಗಂತ ಎಲ್ಲವರು ಅಮ್ಮ ಅಂತ ಕರೀತಾರೆ ಅಂತ ಆದ್ರೆ ನನ್ನ ಅಮ್ಮ ಹೆಸರು ಅಮ್ಮ ಎಲ್ಲಮ್ಮ ಅಲ್ಲ,
ಎಲ್ಲಮ್ಮ ಅಲ್ಲ.
ಎಲ್ಲಮ್ಮ ಅಲ್ಲ, ಅಮ್ಮ ಹೌದು.
ಅಮ್ಮ ಅಲ್ಲ, ಅಮ್ಮ.
ಆ ಹೆಸರು ಅವನಿಗೆ.
ನಾವಾಗಿ ಅವಳಲ್ಲಿ ಕೇಳಲಿಲ್ಲ, ಅವಳಾಗಿ ನಮ್ಮಲ್ಲಿ ಹೇಳಲಿಲ್ಲ.
ಹಾ. ಹ್ಮ್.
ಅಂತ ಅನಿವಾರ್ಯ ಪ್ರಸಂಗ ನಮ್ಮ ಜೀವನದಲ್ಲಿ ಬರಲೇ ಇಲ್ಲ.
ಚೆನ್ನಾಗಿ ಮಾತಾಡ್ತೀರಿ ಮಕ್ಕಳೇ.
ಹಾ,
ಅಮ್ಮನ ಹೆಸರು ಗೊತ್ತಿಲ್ಲ, ಅಗತ್ಯ ಇಲ್ಲ.
ಗೊತ್ತಿಲ್ಲ. ಹಾ,
ಯಾಕೆಂದ್ರೆ ಮಕ್ಕಳಾದವರಿಗೆ ತಾಯಿಯ ಹೆಸರು ಗೊತ್ತಾಗುವುದು ಹೇಗೆ?
ಹೇಗೆ?
ಯಾವಾಗ?
ತಂದೆ ಬಳಿಯಲ್ಲಿದ್ದಾಗ ಅಮ್ಮನನ್ನು ಕರೀತಾನೆ ಹೆಸರಿಟ್ಟು.
ಹಾ, ಹೌದು.
ಆಗ ಅಮ್ಮನ ಹೆಸರು ಏನು ಎನ್ನುವುದು ಮಕ್ಕಳಿಗೆ ಗೊತ್ತಾಗುತ್ತದೆ.
ಹಾ, ಹೌದು.
ನಿಮಗೆ ತಂದೆ ಬಳಿಯಲ್ಲಿಲ್ಲ, ಹಾಗಾಗಿ ಅವನ ಹೆಸರನ್ನ ಹೇಳಿ ಕರೀಲಿಲ್ಲ ಅಮ್ಮನಿಗೆ.
ಇಲ್ಲ. ಹಾ ಹಾ
ಹಾಗಾಗಿ ನಿಮ್ಗೆ ಅಮ್ಮನ ಹೆಸರು ಗೊತ್ತಿಲ್ಲ, ಕೇಳಲಿಕ್ಕೆ ಹೋಗಲಿಲ್ಲ.
ನಾವಾಗೆ ಕೇಳಲಿಕ್ಕೆ ಹೋದವರು ಅಲ್ಲ.
ಹಾ, ಹಾಗಂತ ನಮ್ಗಿಬ್ಬರಿಗೂ ಒಂದೊಂದು ಹೆಸರುಂಟು.
ಇರಲಿ. ಹೌದಾ?
ಹೌದು.
ಹಾ,
ಅವ ನನ್ನ ತಮ್ಮ ಲವಕುಮಾರ.
ಅವ ನನ್ನ ಅಣ್ಣ ಕುಶಕುಮಾರಿ.
ನೀನು ಲವ, ಇವ ಕುಶ, ಕುಶ
ಹೌದು.
ಹಾ ಹಾ
ಲವ. ಹಾ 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 ಹಾ
ಹಾ, ಹಾಗಿದ್ರೆ ನಾವು ಇಷ್ಟು ಎತ್ತರಕ್ಕೆ ಬೆಳೆಯುವುದಕ್ಕೆ ನಮಗೆ ಶಸ್ತ್ರ ಶಾಸ್ತ್ರಾದಿ ವಿದ್ಯೆಯನ್ನು ತಿಳಿಸುವಲ್ಲಿ ಮೂಲವಾಗಿ ನಿಂತವರು, ಈ ಕಾಡಿನಲ್ಲಿ ನಮ್ಮನ್ನು ರಕ್ಷಿಸಿದವರು ಬೇರೆ ಯಾರು ಅಲ್ಲ, ಅಂದ್ರೆ ವಾಲ್ಮೀಕಿ ಮಹರ್ಷಿಗಳ ಶಿಷ್ಯಂದಿರು ನಾವು.
ಹ್ಮ್ ಹ್ಮ್ ಹಾ, ಯಾರು
ವಾಲ್ಮೀಕಿ ಮಹರ್ಷಿಗಳ ಶಿಷ್ಯರು.
ಹಾಗೆ ಹೇಳಿದ್ರೆ ಅರ್ಥ ಆಗುದು.
ಮತ್ತೆ?
ನೇರವಾಗಿ ನಿನ್ನ ಮನ ಮುಟ್ಟುವಾಗ ಹೇಳ, ರಾಮಾಯಣ ಕವಿ ವಾಲ್ಮೀಕಿ ಮಹರ್ಷಿಗಳ ಕರಕಮಲ ಸಂಜಾತರು ನಾವು.
ಹಾ ಹಾ, ಹೌದಾ?
ಹೌದು.
ಸಿಟ್ಟು ಮಾಡಬೇಡಿ ಮಕ್ಕಳೇ,
ಇಲ್ಲಪ್ಪ,
ತಾಮಸಗೊಳ್ಳದೀಗ ನೀವು. ತಾಮಸಗೊಳ್ಳದೀಗ ನೀವು, ತಾಮಸಗೊಳ್ಳದೀಗ ನೀವು ಹೇಳಿ ರಾಮಾಯಣ ಎಂದರಿಯವು ನಾವು, ಹೇಳಿ ರಾಮಾಯಣ ಎಂದರಿಯವು ನಾವು. ಗೋವಿನ ಗತಿ ನೊತ್ತವಾಯ್ತು, ಗೋವಿನ ಗತಿ ನೊತ್ತವಾಯ್ತು, ಕೇಳಿ ಆ ಮುನಿ ವಿರಚಿತ ಕಾವ್ಯದ ಮಾತು. ತಾಮಸಗೊಳ್ಳದೀಗ ನೀವು ಇಲ್ಲಿ ರಾಮಾಯಣ ಎಂದು ಅರಿಯೇವು ನಾವು, ತಾಮಸಗೊಳ್ಳದೀಗ ನೀವು.
ರಾಮಾಯಣ ಕವಿ ವಾಲ್ಮೀಕಿ ಮಹರ್ಷಿಗಳ ಶಿಷ್ಯಂದಿರು ನಾವು.
ಸಿಟ್ಟು ಮಾಡಬಾರ್ದು ನೀವು.
ಸಿಟ್ಟು ಬಿಟ್ಟು ಬಹಳ ಹೊತ್ತಾಯ್ತು ನಾವು.
ಯಾಕೆಂದ್ರೆ ಮಕ್ಕಳಿಗೆಲ್ಲ ಹಾಗೆ ಪ್ರಶ್ನೆಗಳನ್ನು ಕೇಳಿದಾಗ ಸಿಟ್ಟು ಬರ್ತದೆ.
ಹಾ.
ತಿಳಿದೇ ಹೋದ ಮಕ್ಕಳಿಗೆ.
ಹಾ, ಇನ್ನು ಅವರ ಸಹನೆಯನ್ನ ಪರೀಕ್ಷೆ ಮಾಡಿದ ಹಾಗ ಆಗ್ತದೆ.
ಹಾ ಹ್ಮ್ ಹಾ ಹೌದು.
ಹಾಗಾಗಿ ಮೊದಲೇ ಹೇಳ್ತೇನೆ, ಸಿಟ್ಟು ಮಾಡಬೇಡಿ.
ಏನು ಸಿಟ್ಟು ಬಿಟ್ಟೆ?
ನಿಮ್ಮನ್ನ ಮಾತನಾಡಿಸಿದಾಗ ಇನ್ನೂ ಕುತೂಹಲ, ಇನ್ನೂ ಅನೇಕ ಪ್ರಶ್ನೆಗಳು ನನ್ನ ಮನಸ್ಸಿನಲ್ಲಿ ಹಾದು ಹೋಗ್ತಾ ಉಂಟು.
ಹಾ ಹಾ ಹ್ಮ್ ಹೌದಾ?
ಹಾಗಾಗಿ ತಾಮಸ ಗುಣದೀಗ ನೀವು ಜೊತೆಗೆ ಹೇಳಬೇಕು ನೀವು.
ಹಾ ಅಡಿಲ್ಲ. ಏನನ್ನ?
ರಾಮಾಯಣ ಅಂತ ಹೇಳಿದ್ರಲ್ಲ, ರಾಮಾಯಣ ಅಂದ್ರೆ ಏನು ಅಂತಲೇ ನನಗೆ ಗೊತ್ತಿಲ್ಲ.
ಹೌದು.
ಏನಂತೆ ಏನಂತೆ?
ರಾಮಾಯಣ ಏನು?
ಅಯ್ಯೋ ಮಹಾರಾಯ, ನಮ್ಮಲ್ಲಿರುವಂತಹ ಆ ಬಾಲ ವೃದ್ಧರಿಗೂ ಇದ್ರ ಬಗ್ಗೆ ಗೊತ್ತುಂಟು.
ನಮ್ಮಲ್ಲಿ ದನ ಕಾಯು ಮಕ್ಕಳಿಗೂ ರಾಮಾಯಣ ಗೊತ್ತುಂಟು, ನಿನಗೂ ಗೊತ್ತಿಲ್ವಾ?
ಅದು ಗೊತ್ತಿರ್ಬಹುದು, ನಾನು ದನ ಕಾಯುವ ಅಲ್ವಲ್ಲ.
ನಾ ಹೇಳಿದ್ದ ಹಾಗಲ್ಲ, ದನ ಕಾಯುವ ಮಕ್ಕಳಿಗೂ ಗೊತ್ತುಂಟು.
ಅಂದ್ರೆ ಅವರಿಗೂ ಗೊತ್ತುಂಟು.
ಮುತ್ತಿನ ಕಿರೀಟ ಹೊತ್ತ ನೀನು ಗೊತ್ತಿಲ್ವಾ ಅಂತ ಕೇಳಿ.
ಹಾ ಹಾ ಹಾ. ಈಗ ನನಗೊಂದು ಅಭ್ಯಾಸ, ಗೊತ್ತಿಲ್ಲ ಎನ್ನುವುದನ್ನ ಪ್ರಾಮಾಣಿಕವಾಗಿ ನಾನು ಗೊತ್ತಿಲ್ಲ ಅಂತ ಒಪ್ಪಿಕೊಳ್ತೇನೆ.
ಏನು? ಒಳ್ಳೆ ಗುಣ.
ಹೌದೌದು.
ಗೊತ್ತಿಲ್ಲ ಎನ್ನುವುದನ್ನ ಪ್ರಾಮಾಣಿಕವಾಗಿ ಒಪ್ಪಿಕೊಳ್ಬೇಕು.
ಹಾ.
ಸ್ವಲ್ಪ ಸ್ವಲ್ಪ ಗೊತ್ತಿದ್ಕೊಂಡು ಎಲ್ಲ ಗೊತ್ತುಂಟು ಅಂತ ಹೇಳ್ತಾ ಹೋದ್ರೆ ಈಗೆಲ್ಲ ಮುಂದಾದ್ರೂ ಅದ್ರ ಪರಿಣಾಮ ಎದುರಿಸಬೇಕಾಗ್ತದೆ.
ಹ್ಮ್. ಅಲ್ವಾ?
ನಿಜವಾಗಿ ಹೇಳ, ಇವನನ್ನು ಯಾರೂ ಮೆಚ್ಕೊಳ್ಬೇಕು.
ಒಳ್ಳೆ ಗುಣ
ಗೊತ್ತಿಲ್ಲ ಎನ್ನುವುದನ್ನ ಪ್ರಾಮಾಣಿಕವಾಗಿ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದ.
ಅಲ್ವಾ?
ಇನ್ನೊಂದು 4 ವರ್ಷ ನಮ್ಮೊಟ್ಟಿಗೆ ಒಡನಾಟ ಮಾಡಿದ್ರೆ ನೀ ಸುಧಾರಿಸುವ ಲಕ್ಷಣ ಉಂಟು.
ತಯಾರಾಗುವ ಲಕ್ಷಣ.
ಮಕ್ಕಳೇ, ನಾನೇನು ಗೊತ್ತಿಲ್ಲದೆ ಇರುವುದನ್ನ ತಿಳಿದುಕೊಳ್ಳುವುದಕ್ಕೆ ಬೇಕಾಗಿ ಒಂದು 4 ವರ್ಷ ನಿಮ್ಮೊಟ್ಟಿಗೆ ತಿರುಗಾಟ ಮಾಡಬಹುದು.
ಓ ಹಾ ಹ್ಮ್ ಹಾ ತಿರುಗಾಟ ಮಾಡುವ.
ಆದರೆ ನನಗೊಂದು ಸಣ್ಣ ಅನುಮಾನ ಉಂಟು.
ಹ್ಮ್ ಏನು?
ನಾನು ತಿರುಗಾಟ ಮಾಡಿದ್ರು ಬಹುತೇಕ ನೀವಿಬ್ಬರೂ ನನ್ನ ಒಟ್ಟಿಗೆ ಇರ್ತೀರಿ ಅಂತ ಹೇಳಲಿಕ್ಕಾಗುವುದಿಲ್ಲ.
ಹ್ಮ್
ಬರುವ ವರ್ಷವೇ ಬೇರೆ ಕಡೆ ಹೋಗುವ ಆಲೋಚನೆ ಮಾಡಿದ್ರು ಮಾಡ್ಬೋದು.
ಒಂದು ಸತ್ಯದ ಮಾತು ಹೇಳ, ನೀನು ನಮ್ಮೊಟ್ಟಿಗೆ ಬರ್ತೀಯ ಅಂತಾದ್ರೆ ನಮಗೆ ತಿಳಿದಿದ್ದನ್ನ ನಿನಗೆ ತಿಳಿಸ್ತೇವೆ, ನಿನ್ನಿಂದ ತಿಳಿದುಕೊಳ್ಳಬೇಕಾದ್ದನ್ನು ನಾವು ತಿಳಿದುಕೊಳ್ತೇವೆ.
ಏನು? ಹ್ಮ್. ಹಾ. ಹ್ಮ್.
ಅದಕ್ಕೆ ಅನುಕೂಲ ಇಬ್ಬರಿಗೂ ಉಂಟು.
ಹಾ.
ಹಾಗಂತ ನಾವು ಇಲ್ಲೆಲ್ಲ ಬಿಟ್ಟು ಹೋಗ್ತೇವೆ ಅನ್ನುವಾಗ ನೀ ಆಲೋಚನೆ ಮಾಡೋದು ಬೇಡ.
ಹ್ಮ್.
ನಾವು ಇಲ್ಲೇ ಇರುವ ತೀರ್ಮಾನ ಮಾಡ್ತೇವೆ.
ಹ್ಮ್.
ನಾವು ಬಿಟ್ಟು ಹೋಗುವಾಗ ನೀ ಮಾಡಬಾರ್ದು ಅಷ್ಟೇ.
ಛೇ ಛೇ, ನಮ್ಮದೊಂದು ಅಭ್ಯಾಸ ಏನು ಗೊತ್ತುಂಟ ಮಕ್ಕಳೇ,
ಮತ್ತೊಂದು
ಏನು?
ಏನು?
ಮೊದಲಿನಿಂದಲೂ ಬಂದ ಪರಂಪರೆಯೇ ಹಾಗೆ ನಾವು ಯಾವತ್ತೂ ಇಲ್ಲೇ ಇರಬೇಕು ಎನ್ನುವಂತ ತೀರ್ಮಾನ.
ಹಾ.
ಜೊತೆಗೆ ಇಲ್ಲಿರುವವರನ್ನ ಹೊರಗೆ ಕಳಿಸುವುದೂ ಇಲ್ಲ, ಹೊರಗಿಂದ ಬರುವವರನ್ನ ಪ್ರೀತಿಯಿಂದ ಸ್ವಾಗತಿಸಿ ನಮ್ಮನ್ನು ಸೇರಿಸಿಕೊಳ್ತೇವೆ ನಾವು.
ಹ್ಮ್ ಹ್ಮ್
ನಮ್ಗೆ ಆ ಅಭ್ಯಾಸ ಉಂಟು.
ಹಾಗಿದ್ರೆ ಈಗ ಮೊದಲು ಒಂದು ಅಭ್ಯಾಸ ಮಾಡ್ಕೊಳ್ಳುವ.
ಏನು?
ಮೊದಲು ನೀ ನಮ್ಮ ಪಕ್ಷ ಸೇರು, ಆಮೇಲೆ ಏನು ಅನ್ನುವುದನ್ನು ತೀರ್ಮಾನ ಮಾಡುವ.
ಹಾ, ಹೌದಾ?
ಈಗ ಕುತೂಹಲ ಹುಟ್ಟದ್ ನಿನಗಲ್ವ?
ಖಂಡಿತ.
ಏನು ಎತ್ತ ಎನ್ನುವ ಪ್ರಶ್ನೆ ಮಾಡ್ತೀಯ ಅಂತಾದ್ರೆ ಮೊದಲು ನಾವೇ ಪ್ರಾರಂಭ ಮಾಡ್ತೇವೆ.
ಹಾ, ರಾಮಾಯಣ ಎಂದರೆ ಹಾ
ಅಂದ್ರೆ ರಾಮನ ಜೀವನ ಕಥೆ.
ಹಾ ಹಾ
ಅಯೋಧ್ಯ ನಾಡಿನ ಅಧಿಪತಿಯಾಗಿರ್ತಕ್ಕಂಥ ಶ್ರೀರಾಮಚಂದ್ರ ಅಮ ನಡೆದು ಬಂದ ಹಾದಿ, ಅಮನ ಜೀವನದ ಕತೆ ರಾಮ ಅಯನ.
ಹಾ ಹ್ಮ್ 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 ಹ್ಮ್.
ಇದನ್ನು ನಮ್ಮ ಗುರುಗಳು ಬರೆದರು.
ಉತ್ತರಾಯಣ, ದಕ್ಷಿಣಾಯನ, ಹಾಗೆ ರಾಮಾಯಣ.
ಹಾ ಹಾ ಸುದೀರ್ಘವಾಗಿ ಅವನ ಜೀವನದ ಕಥೆಯನ್ನ ಬರೆದಿದ್ದಾರೆ.
ಹಾ ಹ್ಮ್ ಹ್ಮ್.
ಆದ್ರೆ ಇದರ ವಿಶೇಷತೆ ಏನು ಗೊತ್ತಾ?
ಏನು?
ರಹಸ್ಯಂಚ ಪ್ರಕಾಶಂಚ ಅಂತ ಹೇಳಿ.
ಹಾ ಹಾ.
ರಾಮಾಯಣ ಅಂದ್ರೆ ಎಲ್ಲವರಿಗೂ ಗೊತ್ತಿದೆ,
ಹೌದು.
ಹ್ಮ್.
ಗೊತ್ತಿದ್ದ ಎಲ್ಲವರಿಗೂ ಗೊತ್ತಾಗಬೇಕಾದದ್ದು ಇದು.
ಹಾ ಹಾ.
ಓ.
ಹಾಗಂತ ಇದನ್ನು ಬರೆಯುತ್ತಿರುವಂತಹ ಸಂದರ್ಭ ತಾಮರ ಸೋದ್ಭವ ಬಂದು ಆ ಬ್ರಹ್ಮದೇವನೇ ದರಗಿಳಿದು ಬಂದು ಈ ಮಹಾಕಾವ್ಯಕ್ಕೆ ಅಮರತ್ವ ಎನ್ನುವುದನ್ನು ಘೋಷಣೆ
ಹಾ. ಹ್ಮ್ ಹ್ಮ್ ಹ್ಮ್.
ಅಮರತ್ವವನ್ನಿತ್ತಿದ್ದಾನೆ.
ಮಾಡಿದ್ದಾರೆ.
ಅಷ್ಟು ವಿಶೇಷತೆಯನ್ನು ಹೊಂದಿದಂತಹ ಕಾವ್ಯ ಇದು, ಉದ್ಗ್ರಂಥ.
ಅಂದ್ರೆ ಅನುಮಾನವೇ.
ಹಾ ಹಾ ಹಾ.
ಅಂದ್ರೆ ಇದು ಗದ್ಯ ರೂಪದಲ್ಲುಂಟು, ಪದ್ಯ ರೂಪದಲ್ಲುಂಟು.
ಹ್ಮ್.
ಈಗ ಗದ್ಯ ರೂಪದಲ್ಲಿ ಹೇಳುವಷ್ಟು ಸಮಯ ನಮಗಿಲ್ಲ, ಅದಕ್ಕಾಗಿ ಪದ್ಯ ರೂಪದಲ್ಲಿ ಹೇಳ.
ಹಾ ಹಾ. ಬೇಗ.
ಶೀಘ್ರಾತಿ ಶೀಘ್ರವಾಗಿ.
ಸಂಕ್ಷಿಪ್ತ ರಾಮಾಯಣ.
ಆದ್ರೆ.
ಪೂರ್ವಂ ರಾಮ.